Janardhana Reddy ಮನೆಗೆ ಸಮೀಪ ಇರೋ ಖಾಲಿ ಜಾಗದಲ್ಲಿ ನಮ್ಮ ಪಕ್ಷದವರು ಮಹರ್ಷಿ ವಾಲ್ಮೀಕಿಯ ಬ್ಯಾನರ್ ಕಟ್ಟಿದ್ರು. ಯಾಕೆ ವಾಲ್ಮೀಕಿ ಅವರು ಬ್ಯಾನರ್ ಕಟ್ಟಬಾರ್ದ? ವಾಲ್ಮೀಕಿ ಅವರು ಎಲ್ಲರೂ ಆಸ್ತಿ ತಾನೆ, ಬರೀ ಕಾಂಗ್ರೆಸ್ ಅವ್ರ ಆಸ್ತಿ ಅಲ್ಲ ತಾನೆ. ಕಟ್ಟಿದ್ರೆ ಸರ್ ಇದೆಲ್ಲ ಗೊತ್ತಿರ್ಬೇಕು. ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಸಮೀಪದಲ್ಲಿ ರೆಡ್ಡಿಯ ಬೆಂಬಲಿಗರು, ಗನ್ಮ್ಯಾನ್ಗಳು ಬ್ಯಾನರ್ಗಳನ್ನ ಅರ್ಧ ಹಾಕ್ತಾರೆ. ಮಧ್ಯಾಹ್ನ ಯಾವಾಗ ಬ್ಯಾನರ್ ಅರ್ಧ ಹಾಕ್ತಾರೋ ಸಂಜೆ ಮತ್ತೆ ನಮ್ಮ ಕಾರ್ಯಕರ್ತರು ಬ್ಯಾನರ್ ಕಟ್ಟಕ್ ಹೋಗ್ತಾರೆ. ಕಟ್ಟಕ್ ಹೋದಾಗ ಶ್ರೀರಾಮುಲು ಅವರು ಸೇರಿ ಅವ್ರ ಬೆಂಬಲಿಗರು ಬ್ಯಾನರ್ ಅರ್ಧ ಹಾಕಿದಾಗ ಇನ್ಸಿಡೆಂಟ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ. ಇವತ್ತು ಸೋಮಣ್ಣ ಸಾಹೇಬ್ರು ಹೇಳ್ತಾರೆ, ಭರತ್ ರೆಡ್ಡಿ ಅವರ ಭಾಷೆ ಬಗ್ಗೆ ಮಾತಾಡ್ತೀರಾ. ಏನ್ ಸರ್ ಬಿಜೆಪಿಯಲ್ಲಿ ನೀವೇನ್ ಭಾಷಾ ಪಂಡಿತರು ವಿದ್ವಾಂಸರಿದ್ದೀರಾ? ಅಲ್ಲ ಸರ್, ರಾಜಶೇಖರ್ ಅಂತಕ್ಕಂತ ನಮ್ಮ ಪಕ್ಷದ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ ತೀರ್ಕೊಂಡ್ರೆ ಎಂ ಎಲ್ ಎ ನೋವಾಗುತ್ತೆ. ನೋವಲ್ ಮಾತಾಡಿದ್ದಾರೆ. ನೀವು ಅದನ್ನ ಹೆಂಗಂದ್ರೆ ಹೆಂಗ್ ಮಾತಾಡಿದ್ರೆ ಸೋಮಣ್ಣ ಸಾಹೇಬರಿಗೆ ಪ್ರಿಯಕೃಷ್ಣ ಅವ್ರನ್ನ ಕಂಡ್ರೆ ಆಗಲ್ಲ, ಅವ್ರಿಗೂ ತೊಂದರೆ ಮಾಡ್ತಾರೆ. ಈಗ ಭರತ್ ರೆಡ್ಡಿ ಬಳ್ಳಾರಿಗೆ ಹೋಗಿ ಅಲ್ಲೋಗಿ ಪ್ರೆಸ್ ಮೀಟ್ ಮಾಡ್ತಾರೆ. ಸರ್ ನಿಮ್ಗೆ ಗೊತ್ತಿರ್ಬೇಕು, ರಾಜಶೇಖರ್ ಅಂತಕ್ಕಂಥ ನಮ್ಮ ಪಾರ್ಟಿಯ ವ್ಯಕ್ತಿ ಇವತ್ತೇನ್ ಮೃತಪಟ್ಟಿದ್ದಾನೆ, ಆತ ಹುಸೇನ್ ನಗರದ ನಿವಾಸಿ. ಅವ್ರ ತಂದೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ತಂದೆ ಬಿಜೆಪಿಯಲ್ಲಿ ಗುರುತಿಸ್ಕೊಂಡ್ರು, ಪಾಪ ಹುಡುಗ ಪಕ್ಷ ನಿಷ್ಠೆಯಿಂದ ನಮ್ಮ ಪಕ್ಷದಲ್ಲಿದ್ದಾನೆ. ಇವತ್ತೊಂದು ಇನ್ಸಿಡೆಂಟ್ ಆಗಿದೆ, ಬ್ಯಾನರ್ ಕಿತ್ತಾಗಿದ್ಯಾರು, ಗಲಾಟೆಗೆ ಪ್ರೇರಣೆ ಕೊಟ್ಟಿದ್ಯಾರು? ರೆಡ್ಡಿ ಬ್ರದರ್ಸ್, ಶ್ರೀರಾಮುಲು. ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಬಿಜೆಪಿ ಅವರೆಲ್ಲ ಹೋಗ್ತಾರೆ, ಏನೋ ಭಾಷಾ ಪಂಡಿತರು ವಿದ್ವಾಂಸರ ತರ. ಸೋಮಣ್ಣ ಸಾಹೇಬ್ರೆ, ವಯಸ್ಸಾಗ್ತಾ ಆಗ್ತಾ ಬುದ್ಧಿ ಹೆಚ್ಚಾಗ್ಬೇಕೇ ವಿನಃ ಬುದ್ಧಿಮಾಂದ್ಯತೆ ಹೆಚ್ಚಾಗಬಾರ್ದು ಸರ್. ಆಲ್ರೆಡಿ ಬೆಂಕಿ ಹತ್ಕೊಂಡಿದೆ ಬಳ್ಳಾರಿ. ನೀವು ಸೀನಿಯರ್ ಲೀಡರ್ ಸರ್, ನೀವೇನೋ ಸೀನಿಯರ್, ನಿಮಗೆ ಬುದ್ಧಿ ಹೆಚ್ಚಾಗಿದೆ ಅನ್ಕೊಂಡ್ರೆ ಬುದ್ಧಿಮಾಂದ್ಯತೆ ಹೆಚ್ಚಾಗಿದೆ ಅಂತ ಪ್ರೂವ್ ಮಾಡ್ತೀರಲ್ಲ ಸರ್. ಇನ್ನು ಆರ್ ಅಶೋಕ್ ಅಣ್ಣನ್ಗೆ ಅದ್ಯಾರ ಅಡ್ವೈಸರ್ಗಳಿದಾರೋ ಏನೋ. ಅಶೋಕಣ್ಣ, ರೆಡ್ಡಿ ಅವ್ರನ್ನ ಆಚೆ ಹಾಕಿದ್ ನೀವೇ ತಾನೆ, ಅವ್ರನ್ನ ವಿರೋಧಿಸಿದ್ ನೀವೇ ತಾನೆ. ಶ್ರೀರಾಮುಲು ಅವರು ರೆಡ್ಡಿ ಅವರು ಅಷ್ಟು ಕಿತ್ತಾಡ್ತಿದ್ರು, ಅದ್ ಯಾವಾಗ ಸ್ನೇಹಿತರಾದ್ರು ಯಾವಾಗ ಒಂದಾದ್ರು ನಮ್ಗೆ ಯಾವ್ದು ಗೊತ್ತಿಲ್ಲ. ನೋಡಿ, ಭರತ್ ರೆಡ್ಡಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆ ಘಟನೆ ಏನಾಗಿದೆ ಅಂತ ಪೊಲೀಸ್ ಇನ್ವೆಸ್ಟಿಗೇಷನ್ ಇಂದ ಗೊತ್ತಾಗಿದೆ. ಸುಮ್ನೆ ಭರತ್ ರೆಡ್ಡಿ ಅಂತ ಯೂತ್ಸ್ ನ ಬಿಜೆಪಿ ಅವ್ರು ಟಾರ್ಗೆಟ್ ಮಾಡೋದು ಸರಿ ಇಲ್ಲ. ಪಾಪ ವಾರ್ಡ್ ವಾರ್ಡ್ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾನೆ ನಮ್ಮ ಬಳ್ಳಾರಿ ಅನ್ನೋ ಕಾರ್ಯಕ್ರಮದಲ್ಲಿ. ಇಲ್ಲಿ ನಮ್ಮ ಪ್ರಿಯಕೃಷ್ಣ ಅವರು ಏರಿಯಾ ಏರಿಯಾಗ ಹೋಗಿ ಜನರ ಕಷ್ಟ ಕೇಳ್ತಾ ಇದ್ದಾರೆ. ಸೋಮಣ್ಣ ಸಾಹೇಬ್ರು ಕಾಂಗ್ರೆಸ್ ಅಲ್ಲಿರೋ ಯೂತ್ಸ್ ನ ಯಂಗ್ಸ್ಟರ್ಸ್ ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ನು ಆ ಕಡೆ ಛಲವಾದಿ ನಾರಾಯಣ ಸ್ವಾಮಿ ಅವರು, ಸರ್ ನೀವು ಬಳ್ಳಾರಿ ಬಸ್ ಅಲ್ಲಿ ಹತ್ಬೇಕಾಗಿರೋದು one seventy one A NIMHANS bus ಹತ್ಬೇಕಾಗಿರೋದು ನೀವು. ಮಾನಸಿಕ ಸ್ಥೀಮಿತ ಕಳ್ಕೊಂಡು ಛಲವಾದಿ ನಾರಾಯಣ ಸ್ವಾಮಿ ಅವರು ಎಷ್ಟೋ ದಿನ ಆಯ್ತು. ಪಾಪ ವಿಜೇಂದ್ರ ಅವ್ರು ಎಲ್ಲಿ ಕಳೆದೋಗಿದಾರೋ ಗೊತ್ತಿಲ್ಲ, ಯಾಕೆಂದ್ರೆ ಸೋಮಣ್ಣ ಅವರು ಚೇರ್ ಹೇಳ್ಕೊಳಕ್ ಬ್ಯುಸಿ ಆಗೋಗಿದ್ದಾರೆ.
ಈ ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ, ಮಾನ ಮರ್ಯಾದೆ ಇದ್ರೆ ಆರ್ ಅಶೋಕ್ ಅಣ್ಣ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ, ಅಣ್ಣ ನಿಮಗ್ ಮಾನ ಮರ್ಯಾದೆ ಇದ್ರೆ ಬಾಯಿ ಮುಚ್ಕೊಂಡಿರಿ. ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಏನಾಗಿದೆ ಅಂತ ಗೊತ್ತಾಗುತ್ತೆ. ನಾನು ಮತ್ತೊಮ್ಮೆ ಬಿಜೆಪಿ ಅವ್ರಿಗೆ ಹೇಳ್ತೀನಿ, ರಾಜ್ಯದ ಜನತೆಗೆ ಹೇಳ್ತೀನಿ, ಬಳ್ಳಾರಿಯ ಗಲಭೆಗೆ ಕಾರಣನೇ ಬಿಜೆಪಿ ಅವರು. ಬಿಜೆಪಿ ಅವರು ಕೊಟ್ಟ ಕುಮ್ಮಕ್ಕು. ಫಸ್ಟ್ ಬ್ಯಾನರ್ ಹರಿದಾಕಿದ್ದವರು. ಇದು ಸಿ ಸಿ ಕ್ಯಾಮ್ರಾ ಅಲ್ಲಿದೆ. ಗಲಾಟೆ ಸ್ಟಾರ್ಟ್ ಮಾಡಕ್ ಕಾರಣ ಅವರು. ಶ್ರೀರಾಮುಲು ಅವರು ಸಹ ಬಂದು ಬ್ಯಾನರ್ ಹರಿದಾಕಿದ್ರು ಅಂತ ಸ್ಥಳೀಯರು ಹೇಳ್ತಾರೆ. ನಮ್ಮ ಪಕ್ಷದ ರಾಜಶೇಖರ್ ಸತ್ತೋಗೋದಕ್ಕೆ ಬಿಜೆಪಿ ಅವರೇ ಕಾರಣ, ಬಿಜೆಪಿ ಅವರು ಕೊಟ್ಟ ಕುಮ್ಮಕ್ಕೆ ಕಾರಣ. ಇಂಥ ಬಿಜೆಪಿಯನ್ನ ಬಳ್ಳಾರಿಯಿಂದ ಒದ್ದು ಓಡಿಸಿದ್ವಿ. ಯಾಕೆ ಒಂದ್ ಇಪ್ಪತ್ತಾರು ವರ್ಷದ ಹುಡುಗ ಬಂದು ರೆಡ್ಡಿ ಸಾಮ್ರಾಜ್ಯನ ಒಡೆದ ಅಂತ ಹೊಟ್ಟೆ ಕಿಚ್ಚ ನಿಮ್ಗೆ? ಬಳ್ಳಾರಿ ರಿಪಬ್ಲಿಕ್ ನ ಡೆಮೋಕ್ರಸಿ ಮಾಡಿದ್ವಲ್ಲ ಕಾಂಗ್ರೆಸ್ ಅವ್ರು ಹೋಗಿ, ನಾವೊಂದು ಪಾದಯಾತ್ರೆಗೆ ರಿಪಬ್ಲಿಕ್ ಹೋಗಿ ಡೆಮೋಕ್ರಸಿ ಆಯ್ತು. ಮತ್ತೆ ಬಿಜೆಪಿ ಅವ್ರಿಗೆ ಹೇಳ್ತೀನಿ, ಯುವಕರನ್ನ ದಯವಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿರೋ ಯುವಕರನ್ನ ಕೆಣಕ್ಬೇಡಿ. ಅದು ಪ್ರಿಯ ಕೃಷ್ಣ ಆಗ್ಬೋದು, ಭರತ್ ರೆಡ್ಡಿ ಆಗ್ಬೋದು, ಮತ್ತೊಬ್ರು ಆಗ್ಬೋದು. ನೀವು ವಿನಾಕಾರಣ ಟಾರ್ಗೆಟ್ ಮಾಡಿದ್ರೆ ಸರಿ ಇರಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ.